Hi friends, hi, welcome back to my channel. Friends, ಇವಾಗಂತೂ ಬೇಸಿಗೆ ತುಂಬ ಬಿಸಿಲು ಅಂದರೆ ಬಿಸಿಲಿದೆ. ಇವಾಗ ಮಕ್ಕಳಿಗೆ ಎಕ್ಸಾಮ್ ಇದೆ, ಮಧ್ಯಾಹ್ನಕ್ಕೆ ಬರ್ತಾರೆ. ಬೆಳಗ್ಗೆ ಎಕ್ಸಾಮ್ ಬರೆದು ಮಧ್ಯಾಹ್ನಕ್ಕೆ ಬರ್ತಾರೆ. ಬಂದ ತಕ್ಷಣ ಏನಾದರೂ ಬೇಕು ಅಂತ ಕೇಳ್ತಾರೆ. ಊಟ ಕೊಡೋಕ್ಕಿಂತ ಮೊದಲು ಒಂದು ಗ್ಲಾಸು ಜ್ಯೂಸ್ ಕೊಟ್ಟರೆ ತುಂಬಾ ಖುಷಿ ಪಡ್ತಾರೆ. ಈ ಬಿಸಿಲಿಗೂ ಕೂಡ ಒಳ್ಳೆಯದು. ಎಲ್ಲರಿಗೂ ಈ ಬಿಸಿಲಿಗೆ ಬೇರೆ ಬೇರೆ ಪಾನಕಗಳಾಗಲಿ ಜ್ಯೂಸ್ಗಳಾಗಲಿ ಕುಡಿತಾನೇ ಇರಬೇಕು. ಹಾಗೆ ಫ್ರೂಟ್ಸ್ ಜ್ಯೂಸನ್ನು ತುಂಬಾ ಒಳ್ಳೆಯದು, ನಾವೇ ಮನೆಯಲ್ಲಿ ಮಾಡಿಕೊಂಡು ಕುಡಿಯೋದು. ಇವತ್ತು ನಾನು ಸ್ಪೆಷಲ್ಲಾಗಿ ಇವತ್ತು ಎಳ್ಳಿನ ಜ್ಯೂಸ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಅದು ಹೆಣ್ಮಕ್ಳಿಗೆ ಇನ್ನೂ ತುಂಬಾ ಒಳ್ಳೆಯದು. ಎಳ್ಳಂತೂ ಮೂಳೆಗಳನ್ನು ಗಟ್ಟಿ ಮಾಡುತ್ತೆ. ಸ್ವಲ್ಪ ಹೀಟು ಅಂತಾರೆ, ಆದರೂ ಅಷ್ಟೊಂದು ಹೀಟ್ ಏನಲ್ಲ, ತುಂಬಾ ಒಳ್ಳೆಯದು ದೇಹಕ್ಕೆ ಆರೋಗ್ಯಕ್ಕೂ. ಈಗ ನಾನು ಈ ಬಿಳಿ ಎಳ್ಳನ್ನು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು ಎರಡು ಮೂರು ಸರಿ ತೊಳೆದು ಒನ್ ಅವರಷ್ಟು ನೆನೆಸಿಡಬೇಕು ಫ್ರೆಂಡ್ಸ್. ನೆನೆಸಿಟ್ಟು ಮಾಡೋದ್ರಿಂದ ತುಂಬಾ ರುಚಿಯಾಗಿ ಬರುತ್ತೆ. ನೋಡಿ, ಇದನ್ನು ಎರಡು ಮೂರು ಸರಿ ತೊಳೆಯೋಣ ಚೆನ್ನಾಗಿ. ಯಾವುದೇ ಕಾಳುಗಳಾಗಲಿ ಏನೇ ಆಗಲಿ ಒಂದು ಸರಿ ತೊಳೆದು ಯೂಸ್ ಮಾಡೋದು ತುಂಬಾ ಒಳ್ಳೆಯದು. ನಾನೀಗ ಈ ಒಂದು ಟೀ ಸೋಸೋದಿದೆ ಅಲ್ವ, ಅದರಿಂದ ನಾನು ನೀರನ್ನು ಬಸಿದು ತೊಳಿತಾ ಇದ್ದೀನಿ. ಒಂದು ಎರಡು ಸರಿ ತೊಳೆದಿದ್ದೀನಿ. ಈಗ ನಾನು ಇದನ್ನು ತೊಳೆದಾಯಿತು. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಒನ್ ಅವರಷ್ಟು, ಅಂದರೆ ಒಂದು ತಾಸು ನೆನೆಸಿ ಇಡ್ತೀನಿ. ನೋಡಿ, ಇವಾಗ ಪ್ಲೇಟನ್ನು ಮುಚ್ಚಿ ಇಟ್ಟಿದ್ದೀನಿ. ಒನ್ ಅವರ್ ಆದಮೇಲೆ ಜ್ಯೂಸ್ ಮಾಡ್ಕೊಳ್ಳೋಣ. ಫ್ರೆಂಡ್ಸು, ನಂದು ಸ್ವಲ್ಪ ಕೆಲಸ ಇತ್ತು. ಒನ್ ಅವರ್ ಇಲ್ಲ, ಟೂ ಅವರೇ ಬಿಟ್ಟಿದ್ದೀನಿ. ಒಂದು ಎರಡು ತಾಸು ಆದಮೇಲೆ ನೋಡ್ಬೋದು. ಈಗ ನಾನು ಒಂದು ಚಿಕ್ಕ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾನು ಒಂದು ಅರ್ಧ ಬೌಲಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಬೆಲ್ಲ ಹಾಕಿ ಮಾಡೋದು ತುಂಬಾ ಒಳ್ಳೆಯದು. ಹಾಗೆ ಎರಡು ಏಲಕ್ಕಿನ ಇದರೊಳಗೇ ಹಾಕ್ಕೊಂಡಿದ್ದೀನಿ. ಎರಡು ಏಲಕ್ಕಿ, ಅರ್ಧ ಬೌಲಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಹಾಗೆ ನಾನೀಗ ಕೋಲ್ಡ್ ವಾಟರನ್ನು ಯೂಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಫ್ರಿಜ್ಜಲ್ಲಿ ಇಟ್ಟಿದ್ದೆ ಒಂದು ಬಾಟಲು, ಅದೇ ನೀರನ್ನು ಯೂಸ್ ಮಾಡ್ತೀನಿ. ಇಲ್ಲಿ ಐಸ್ ಕ್ಯೂಬ್ ಏನು ನಾನು ಹಾಕ್ತಿಲ್ಲ, what cold water ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ನುಣ್ಣಗೆ ರುಬ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಒಂದು ಗ್ಲಾಸಷ್ಟು ಹಾಲನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಲು ಮತ್ತು ನೀರು ಎರಡೂ ಮಿಕ್ಸ್ ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕ್ತಾಯಿದ್ದೀನಿ. ಈಗ ನಾನು ಸಬ್ಜಾ ಸೀಡ್ಸ್ ಬರುತ್ತಲ್ವ, ಅದನ್ನು ಒಂದು ಅರ್ಧ ಗಂಟೆ ನೆನೆಸಿಟ್ರೆ ಸಾಕು, ಚೆನ್ನಾಗಿ ನೆನೆಯುತ್ತೆ. ಒಂದು ಹತ್ತು ನಿಮಿಷನೂ ನೆನೆಸಿಟ್ರೆ ಸಾಕಾಗುತ್ತೆ. ನೋಡ್ಬೋದು ಫ್ರೆಂಡ್ಸ್, ಈಗ ನಾನು ಕಾಮ್ ಕಸ್ತೂರಿ ಬೀಜನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ.
ಬಿಳಿ ಎಳ್ಳಿನ ಜ್ಯೂಸು ರೆಡಿಯಾಗಿದೆ ನೋಡ್ಬೋದು ಫ್ರೆಂಡ್ಸ್. ನಾನು ಇದಕ್ಕೆ ಐಸ್ ಕ್ಯೂಬನ್ನು ಏನು ಆ್ಯಡ್ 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 ಮಾಡ್ತಿಲ್ಲ, ಕೋಲ್ಡ್ ವಾಟರನ್ನು ಹಾಕಿದ್ದೇನಲ್ವ, ಹಾಗಾಗಿ ತುಂಬಾ ಕೂಲಾಗಿದೆ. ಇದನ್ನೇ ಮತ್ತು ಫ್ರಿಜ್ಜಲ್ಲಿ ಇಡೋ ಅವಶ್ಯಕತೆಯೂ ಇಲ್ಲ. ನೋಡ್ಬೋದು ಫ್ರೆಂಡ್ಸ್, ಎಳ್ಳಿನ ಜ್ಯೂಸು ರೆಡಿಯಾಗಿದೆ. ತುಂಬಾ ಒಳ್ಳೆಯದು ಆರೋಗ್ಯಕ್ಕೂ ಕೂಡ. ಈ ಬೇಸಿಗೆಗೆ ಈ ರೀತಿ ಮಾಡ್ಕೊಂಡು ಕುಡಿದ್ರೆ ಇನ್ನೂ ಒಳ್ಳೆಯದು. ಓಕೆ ಫ್ರೆಂಡ್ಸು, ಇವತ್ತಿನ ಸಿಂಪಲ್ ಒಂದು ಚಿಕ್ಕ ವಿಡಿಯೋ ಬಿಳಿ ಎಳ್ಳಿನ ತಂಪಾದ ಆರೋಗ್ಯಕರವಾದ ಜ್ಯೂಸು ಯಾವ ರೀತಿ ಮಾಡೋದು ಅನ್ನೋದನ್ನು ತೋರಿಸಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸಬ್ರಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾ ಹಾಕೋ ಪ್ರತಿ ಒಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮತ್ತೆ ಸಿಗೋಣ. Thank you.